ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಇದೇ ರೀತಿಯ ಎಲ್ಲ ಅಧ್ಯಾಯಗಳ ಪ್ರಶ್ನೋತ್ತರಗಳು ಕೂಡ ಬರುತ್ತವೆ. ನಾವಿವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ವಿಜ್ಞಾನ ಭಾಗ 1ರಲ್ಲಿ ಅಧ್ಯಾಯ 1 ವಿಜ್ಞಾನದ ಅದ್ಭುತ ಪ್ರಪಂಚ. ಇದರಲ್ಲಿ ಬರುವ ಪ್ರಶ್ನೋತ್ತರಗಳನ್ನು ಕೂಡ ನೋಡೋಣ ಹಾಗೂ ಪಾಠದ ಸಾರಾಂಶವನ್ನು ಕೂಡ ಇವತ್ತಿನ ದಿನ ನೋಡೋಣ. ನಮ್ಮ ಸುತ್ತಮುತ್ತಲಿನ ಜಗತ್ತಿನ ಕುರಿತು ನಮಗೆ ಯಾವತ್ತಿಗೂ ಮಾನವ ಸಹಜ ಕುತೂಹಲವಿದೆ. ನಾವು ನಮ್ಮ ಬಾಲ್ಯದಿಂದಲೇ ಪ್ರಶ್ನೆಗಳನ್ನು ಕೇಳಲು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಅನ್ವೇಷಿಸಲು ಆರಂಭಿಸುತ್ತೇವೆ. ನಿಮ್ಮ ಶಾಲಾ ಪೂರ್ವ ಸಿದ್ಧತಾ ಹಂತದಲ್ಲಿ ಅಥವಾ ಬಾಲವಾಡಿಯಲ್ಲಿ ನಿಮ್ಮ ಸುತ್ತಲಿನ ಪ್ರಪಂಚವನ್ನು ಅನ್ವೇಷಿಸುವುದನ್ನು ಮತ್ತು ಹೊಸದನ್ನು ಕಂಡುಕೊಳ್ಳುವುದನ್ನು ನೀವು ಆನಂದಿಸಿದ್ದೀರಾ? ನೀವೀಗ ಮಾಧ್ಯಮಿಕ ಹಂತವನ್ನು ಪ್ರವೇಶಿಸುತ್ತಿದ್ದೀರಿ. ನಾವು ವಾಸಿಸುತ್ತಿರುವ ಈ ಸುಂದರ ಜಗತ್ತನ್ನು ಅನ್ವೇಷಿಸುತ್ತಾ, ಅರ್ಥ ಮಾಡಿಕೊಳ್ಳುವ ಪ್ರಯತ್ನಿಸುತ್ತಾ ನಮ್ಮ ಈ ಆಕರ್ಷಕ ಪಯಣವನ್ನು ಮುಂದುವರಿಸೋಣ. ಅದಕ್ಕಾಗಿ ನಮಗೆ ಹೊಸ ವಿಷಯವಾದ ವಿಜ್ಞಾನವಿದೆ. ವಿಜ್ಞಾನ ಅದ್ಭುತ ಜಗತ್ತಿಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಬಲಕಿನ ಸೈಡ್ ಇಲ್ಲಿದೆ ನೋಡಿ. ಮೊದಲನೇ ಪ್ರಶ್ನೆ, ವಿಜ್ಞಾನ ಎಂದರೇನು? ಇಲ್ಲಿ ನಾನು ಟಿಕ್ ಮಾಡಿದ್ದೀನಿ, ಯೆಲ್ಲೋ ಕಲರ್ನಿಂದ ಮಾರ್ಕ್ ಮಾಡಿದ್ದೀನಿ. ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯನಡೆಸುವ ವಿಧಾನವಾಗಿದೆ. ಇದು ಮೊದಲನೇ ಪ್ರಶ್ನೆಯ ಉತ್ತರ. ನಾವು ಪ್ರಶ್ನೆಗಳನ್ನು ಕೇಳುತ್ತೇವೆ, ಜಗತ್ತನ್ನು ಅನ್ವೇಷಿಸುತ್ತೇವೆ ಮತ್ತು ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಇದನ್ನು ದೊಡ್ಡ ಸಾಹಸವೆಂದುಕೊಳ್ಳಿ. ಇದಕ್ಕೆ ಪ್ರಮುಖವಾಗಿ ಕುತೂಹಲವಿರಬೇಕು. ಆದ್ದರಿಂದಲೇ ಈ ಪಠ್ಯಪುಸ್ತಕಕ್ಕೆ ಕುತೂಹಲ, ಕ್ಯೂರಿಯಾಸಿಟಿ ಎಂಬ ಶೀರ್ಷಿಕೆಯನ್ನು ನೀಡಿದೆ. ಅಂದರೆ ಈ ಪುಸ್ತಕದ ಹೆಸರೇನು? ವಿಜ್ಞಾನ ಪುಸ್ತಕದ ಹೆಸರು ಕುತೂಹಲ. ಅದಾದ್ಮೇಲೆ ಮುಂದೆ ಬರುತ್ತೆ, ಮರಳಿನ ಸಣ್ಣ ಕಣಗಳಿರಲಿ ಅಥವಾ ಬೃಹತ್ ಪರ್ವತಗಳಿರಲಿ, ಹುಲ್ಲಿನ ಎಲೆ ಅಥವಾ ವಿಶಾಲ ಅರಣ್ಯವನ್ನೇ ಅಧ್ಯಯನ ಮಾಡುತ್ತಿರಲಿ, ಅಲ್ಲಿ ಅನ್ವೇಷಣೆಗೆ ಏನಾದರೂ ಹೊಸತು ಇದ್ದೇ ಇರುತ್ತೆ ಹಾಗೂ ಆವಿಷ್ಕರಿಸುವುದು ರೋಮಾಂಚನಕಾರಿಯಾಗಿರುತ್ತದೆ. ನೀವು ಎಂದಾದರೂ ರಾತ್ರಿಯ ಆಕಾಶವನ್ನು ನೋಡಿದ್ದೀರಾ ಮತ್ತು ನಕ್ಷತ್ರಗಳು ಏಕೆ ಹೊಳೆಯುತ್ತವೆ ಎಂದು ಆಲೋಚಿಸಿದ್ದೀರಾ? ಎಂದಾದರೂ ಹೂಗಳು ಅರಳುವುದನ್ನು ನೋಡಿದ್ದೀರಾ? ಅದಕ್ಕೆ ಯಾವಾಗ ಅರಳಬೇಕು ಎಂದು ಹೇಗೆ ತಿಳಿಯುತ್ತದೆ ಎಂದು ಯೋಚಿಸಿದ್ದೀರಾ? ಇಲ್ಲಿ ಪರ್ವತ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಪರ್ವತ ಪ್ರದೇಶ.
ಸೊ ಅದೇ ರೀತಿ ಇಲ್ಲಿ ನೀವು ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಮರುಭೂಮಿ, ಅಲ್ಲಿ ಮರಗಳು ಕಮ್ಮಿ ಇರ್ತವೆ, ಅಲ್ಲಿ ಪಾಪಸ್ಕಳ್ಳಿ ಅಂದ್ರೆ ನೀರು ಕಮ್ಮಿ ಬೇಕಾಗುತ್ತೆ, ಆ ಒಂದು ಸಸ್ಯ ಅಲ್ಲಿ ಬೆಳೆಯುತ್ತದೆ. ಅದಾದ್ಮೇಲೆ ಕಡಲ ತೀರ, ಸಮುದ್ರದ ದಂಡೆ, ಅದಾದ್ಮೇಲೆ ಸಾಗರದ ಆಳದ ನೋಟ. ಸೊ ಇಲ್ಲಿ ಕಲರ್ಫುಲ್ ಮೀನುಗಳೆಲ್ಲ ಇರುತ್ತವೆ, ಆಮೇಲೆ ನೀರಿನಲ್ಲಿನ ಸಸ್ಯಗಳು ಕೂಡ ಇರುತ್ತವೆ. ಅದಾದ್ಮೇಲೆ ಒಂದು ಗ್ಯಾಲಕ್ಸಿ, ಗ್ಯಾಲಕ್ಸಿ ಅಂದ್ರೆ ರಾತ್ರಿ ಹೊತ್ತಿನ ಆಕಾಶ ಅಥವಾ ಆಕಾಶ, ಗ್ಯಾಲಕ್ಸಿಯಲ್ಲಿ ನಕ್ಷತ್ರಗಳಿರುತ್ತವೆ. ಅದಾದ್ಮೇಲೆ ಇನ್ನು ನೋಡೋಣ ಮುಂದೆ. ಇವೆಲ್ಲವೂ ವಿಜ್ಞಾನದ ಮೂಲಕ ಬೆಳಕಿಗೆ ಬಂದ ಅನೇಕ ರಹಸ್ಯಗಳಲ್ಲಿ ಕೆಲವೇ ಕೆಲವು ಉದಾಹರಣೆಗಳು ಮಾತ್ರ. ವಿಜ್ಞಾನದ ಅತ್ಯಂತ ರೋಚಕವೆನಿಸುವ ವಿಚಾರವೆಂದರೆ ಅದು ಸರ್ವವ್ಯಾಪಿ ಸಾಗರದಾಳದಿಂದ ವಿಶಾಲ ಬಾಹ್ಯಾಕಾಶದವರೆಗೆ, ಅಡುಗೆ ಮನೆಯಲ್ಲಿ ತಯಾರಾಗುವ ಅಡುಗೆಯಿಂದ ಆಟದ ಮೈದಾನದಲ್ಲಿ ಏನು ನಡೆಯುತ್ತಿದೆ ಎಂಬುದರಲ್ಲಿ ಆಗಾಗ್ಗೆ ಹಲವು ಅಭೂತಪೂರ್ವ ಆವಿಷ್ಕಾರಗಳನ್ನು ಇಂತಹ ಅನಿರೀಕ್ಷಿತ ತಾಣಗಳಿಂದಲೇ ಬಂದಿವೆ. ವಿಜ್ಞಾನವು ಬೃಹತ್ ಮತ್ತು ಕೊನೆಯಾಗದ ಒಗಟಿನಂತಿದೆ. ನಮ್ಮ ಪ್ರತಿಯೊಂದು ಹೊಸ ಆವಿಷ್ಕಾರವು ಆ ಒಗಟಿಗೆ ಮತ್ತೊಂದು ತುಣುಕನ್ನು ಸೇರಿಸುತ್ತದೆ ಮತ್ತು ಈ ಒಗಟಿನಲ್ಲಿ ಅತ್ಯುತ್ತಮವಾದದ್ದೇನು ಎನ್ನುವುದು ನಿಮಗೆ ಗೊತ್ತೇ? ನಮ್ಮ ಆವಿಷ್ಕಾರಗಳಿಗೆ ಯಾವುದೇ ಮಿತಿಯಿಲ್ಲ, ಏಕೆಂದರೆ ಜ್ಞಾನದ ಪ್ರತಿ ಹೊಸ ತುಣುಕು ಹೊಸ ಪ್ರಶ್ನೆಗಳು ಮತ್ತು ಹೆಚ್ಚಿನ ವಿಷಯಗಳನ್ನು ಕಂಡುಹಿಡಿಯಲು ಕಾರಣವಾಗುತ್ತದೆ. ಕೆಲವೊಮ್ಮೆ ಈ ಒಗಟಿನ ತುಣುಕನ್ನು ಇಲ್ಲಿ ತನ ಬಂದಿದೆ ಇವಾಗ, ತುಣುಕನ್ನು ತಪ್ಪಾದ ಸ್ಥಳದಲ್ಲಿ ಇರಿಸಲಾಗಿದ್ದು ಅದರ ಸ್ಥಾನವನ್ನು ಬದಲಿಸಬೇಕಾಗಿದೆ ಎಂದು ಕಂಡುಕೊಳ್ಳುತ್ತೇವೆ. ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಬದಲಾಯಿಸುತ್ತದೆ. ಇಲ್ಲಿ ತನ ಬಂತು ನೋಡಿ. ಅದೇ ರೀತಿ ಒಂದು ಪ್ರಶ್ನೆ ಕೇಳಿದರೆ, ಈ ಪಠ್ಯ ಪುಸ್ತಕದ ಸಹಾಯದೊಂದಿಗೆ ನಾವೇನನ್ನು ಅನ್ವೇಷಿಸಲಿದ್ದೇವೆ? ಈ ಪ್ರಶ್ನೆ ಕೇಳಿದರೆ ಅದರ ಉತ್ತರ ಮುಂದಿನ ಇದರಲ್ಲಿದೆ, ಅದನ್ನು ನೋಡೋಣ. ಇಲ್ಲಿ ಎರಡಂತ ಹಾಕಿದ್ದೀನಿ, ಇದು ಎರಡನೇ ಪ್ರಶ್ನೆಯ ಉತ್ತರ. ಈ ಪುಸ್ತಕವನ್ನು ಅಧ್ಯಯನ ಮಾಡುತ್ತಾ ಹೋದಂತೆ ಅನೇಕ ಆಸಕ್ತಿದಾಯಕ ವಿಚಾರಗಳು ನಿಮಗೆದುರಾಗುತ್ತವೆ. ಕೆಲವು ಚಿತ್ತ ಪ್ರಚೋದಕ ಪ್ರಯೋಗಗಳನ್ನು ಮಾಡಿ ಮತ್ತು ಇವು ನಮ್ಮ ದೈನಂದಿನ ಬದುಕಿನಲ್ಲಿ ಹೇಗೆ ಉಪಯುಕ್ತವಾಗಿದೆ ಎಂಬುದನ್ನು ಕಂಡುಕೊಳ್ಳಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎರಡನೇ ಪ್ರಶ್ನೆಯ ಉತ್ತರ. ಪ್ರಶ್ನೆ ಯಾವುದು? ಈ ಪಠ್ಯಪುಸ್ತಕದ ಸಹಾಯದೊಂದಿಗೆ ನಾವೇನನ್ನು ಅನ್ವೇಷಿಸಲಿದ್ದೇವೆ, ಅದರ ಉತ್ತರ ಇದು. ಅದಾದ್ಮೇಲೆ ಮುಂದೆ ಹೇಳ್ತಾರೆ, ನಾವು ಹೆಚ್ಚು ಹೆಚ್ಚು ಕಂಡುಹಿಡಿಯುತ್ತಾ ಹೋದಂತೆ ಏನಾಗುತ್ತೆ ಎಂಬುದನ್ನು ಊಹಿಸಬಲ್ಲಿರಾ? ಈ ಎಲ್ಲ ಆಲೋಚನೆಗಳು ಒಂದರೊಡನೊಂದು ಹೆಣೆದುಕೊಂಡು ಅರಿಯಲಾರಂಭಿಸುತ್ತೇವೆ.
ಅದಾದ್ಮೇಲೆ ಇನ್ನು ಮುಂದಿನ ಪ್ಯಾರಾಗ್ರಾಫ್, ನಾವು ನಮ್ಮ ನೆಲೆಯಾದ ಭೂಗ್ರಹದಿಂದಲೇ ಈ ಯಾತ್ರೆಯನ್ನು ಆರಂಭಿಸೋಣ. ನಮಗೆ ತಿಳಿದಿರುವಂತೆ ಇದು ಜೀವನ ಇರುವಿಕೆಯನ್ನು ಬೆಂಬಲಿಸುವ ಏಕೈಕ ಗ್ರಹ ಯಾವುದು? ಭೂಮಿ. ಮತ್ತು ಅದು ನಾವು ರಕ್ಷಿಸಲೇಬೇಕಾದ ಪರಿಸರವನ್ನು ಹೊಂದಿದೆ. ಭೂಮಿಯ ಮೇಲೆ ಅದ್ಭುತವಾದ ಜೀವ ವೈವಿಧ್ಯವಿದೆ. ಸಸ್ಯಗಳು ಮತ್ತು ಪ್ರಾಣಿಗಳು ಈ ಗ್ರಹದ ವಿವಿಧ ಪ್ರದೇಶಗಳಲ್ಲಿ ಬದುಕುಳಿಯಲು ಮತ್ತು ಅಭಿವೃದ್ಧಿ ಹೊಂದಲು ಸಮರ್ಥಕವಾಗಿವೆ. ಬೀಜವು ಸಸ್ಯವಾಗಿ ಬೆಳೆಯುವುದನ್ನು, ಕಂಬಳಿ ಹುಳ ಸುಂದರವಾದ ಚಿಟ್ಟೆಯಾಗಿ ರೂಪಾಂತರಗೊಳ್ಳುವುದಂತಹ ಅನೇಕ ಘಟನೆಗಳನ್ನು ನೀವು ಗಮನಿಸಿರಬಹುದು. ಈ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಬೆಳೆಯುತ್ತವೆ ನೋಡಿ. ಇದಿದೆಲ್ಲ ಇದೇ ಯಾವುದಿದು? ಕಂಬಳಿ ಹುಳ. ಇದೇನಾಗುತ್ತೆ ಮುಂದೆ ಹೋಗಿ ಚಿಟ್ಟೆ ಆಗುತ್ತೆ. ಅದಾದ್ಮೇಲೆ ಇದು ಹಸು ಇದೆ, ಕರು ಇದೆ. ಇದೇ ಕರು ಮುಂದೆ ಹಸು ಆಗುತ್ತೆ, ಅಥವಾ ಹೋರಿ ಇದ್ರೆ ಅಂದ್ರೆ ಗಂಡಿದ್ರೆ ಹೋರಿ ಆಗುತ್ತೆ. ಸೊ ಇದೇ ರೀತಿ ಇದು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಸಸ್ಯ ಇವಾಗ ಚಿಕ್ಕದಿದೆ, ಮುಂದೆ ಹೋಗಿ ಒಂದಿನ ದೊಡ್ಡ ಮರವಾಗಿ ಬೆಳೆಯುತ್ತದೆ. ಅದೇ ರೀತಿ ನಾವು ಮುಂದೆ ನೋಡೋಣ. ವಾಸ್ತವವಾಗಿ ದೇಹದ ಬೆಳವಣಿಗೆಗೆ ನಮಗೆ ಆಹಾರದ ಅವಶ್ಯಕತೆ ಇದೆ. ನೀವು ದಿನ ಊಟ ಮಾಡ್ತಿರಲ್ಲ, ಸೊ ಅದು ಆಹಾರದ ಅವಶ್ಯಕತೆ ಎಲ್ಲರಿಗೂ ಇದೆ. ವಿಶೇಷವಾಗಿ ಭಾರತದಂತಹ ಬೃಹತ್ ಮತ್ತು ವೈವಿಧ್ಯಮಯ ದೇಶದಲ್ಲಿ ಆಹಾರವು ತುಂಬಾ ಅದ್ಭುತವಾಗಿರುತ್ತದೆ. ದೇಶಾದ್ಯಂತ ನಾವು ಅನೇಕ ಬಗೆಯ ಸ್ವಾದಿಷ್ಟಕರ ಭಕ್ಷ್ಯಗಳನ್ನು ತಯಾರಿಸುವ ವಿಭಿನ್ನ ಪಾಕ ಪದ್ಧತಿಗಳನ್ನು ಹೊಂದಿದ್ದೇವೆ. ಈ ಆಹಾರ ಯಾವುದರಿಂದ ಮಾಡಲ್ಪಟ್ಟಿದೆ? ನಾವು ಇದನ್ನು ಕಂಡುಹಿಡಿಯುವುದು ಹೇಗೆ? ಇಲ್ಲಿ ವೆರೈಟಿ ಊಟ ಕೊಟ್ಟಿದ್ದಾರೆ. ರೊಟ್ಟಿ, ಈರುಳ್ಳಿ ಇದೆ, ಚಟ್ನಿ ಇದೆ, ಅದಾದ್ಮೇಲೆ ದೋಸೆ ಇದೆ, ಇಡ್ಲಿ ಇದೆ, ಆಯ್ತಾ? ಸೊ ಅದಾದ್ಮೇಲೆ ಮುಂದೆ ಬದುಕಲು ನಮಗೆ ಆಹಾರದ ಜೊತೆಗೆ ನೀರು ಬೇಕು. ಓಕೆ, ನೀವು ಊಟ ಮಾಡಿದ್ಮೇಲೆ ನೀರು ಕುಡಿತೀರಲ್ವಾ, ಸೊ ಅದೇ ರೀತಿ ಬದುಕಲು ನಮಗೆ ಆಹಾರದ ಜೊತೆ ನೀರು ಕೂಡ ಬೇಕು. ನೀರು ಅಂತಹದೊಂದು ಆಹ್ಲಾದಕರ ವಸ್ತು. ನೀವು ಎಂದಾದರೂ ಮಳೆಯಲ್ಲಿ ಓಡಾಡುತ್ತಿದ್ದೀರಾ? ಮಳೆ ನೀರ ಹೊಂಡದಲ್ಲಿ ಜಿಗಿದಾಡಿದ್ದೀರಾ? ಏಕೆ ಮತ್ತು ಹೇಗೆ ಮಳೆ ಸುರಿಯುತ್ತದೆ ಎಂದು ನೀವು ಎಂದಾದರೂ ಅಚ್ಚರಿಗೊಂಡಿದ್ದೀರಾ? ಅದಾದ್ಮೇಲೆ ಇನ್ನು ನೋಡಿ, ನೀರನ್ನು ತಂಪು ಮಾಡಿದಾಗ ಅದು ಹೆಪ್ಪುಗಟ್ಟಿ ಮಂಜುಗಡ್ಡೆಯಾಗುತ್ತದೆ ಮತ್ತು ಕಾಯಿಸಿದಾಗ ಕುದ್ದು ಹಬೆಯಾಗುತ್ತದೆ ಎಂಬುದನ್ನು ನೀವು ಗಮನಿಸಿದ್ದೀರಾ? ಬೇಸಿಗೆಯಲ್ಲಿ ತಂಪು ನೀರು ಕುಡಿಯುವುದು ಅಥವಾ ಚಳಿಗಾಲದಲ್ಲಿ ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡುವುದು ನಿಮಗೆ ಮುದ ನೀಡುತ್ತದೆಯೇ? ಬಿಸಿ ಮತ್ತು ತಂಪನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳುತ್ತೇವೆ? ಅದು ನೀರಿರಲಿ, ಜ್ವರವೇರಿದ ನಮ್ಮ ದೇಹವೇ ಆಗಿರಲಿ, ಅದು ಎಷ್ಟು ಬಿಸಿಯಾಗಿದೆ ಎಂದು ಕಂಡುಕೊಳ್ಳುವುದು ತುಂಬಾ ಮಹತ್ವಪೂರ್ಣವೇ ಕೇಳಿದ್ದಾರೆ. ಇಲ್ಲಿ ಮೋಡ ತುಂಬಿ ಮಳೆ ಸುರಿತಾ ಇದೆ, ಬೆಟ್ಟ ಆಮೇಲೆ ಸಮುದ್ರ ಇದೆ. ಸೊ ಮುಂದೆ ನೋಡೋಣ ಇನ್ನು.
ಇನ್ನು ಮುಂದಿನ ಟಾಪಿಕ್ ಯಾವುದಿದೆ? ನಮ್ಮ ಸುತ್ತಲೂ ಹಲವು ವಿಭಿನ್ನ ವಸ್ತುಗಳಿವೆ. ನಾವು ಬರೆಯುವ ಕಾಗದ, ಲೋಹದ ಕೀಲಿ, ಪ್ಲಾಸ್ಟಿಕ್ ಅಳತೆ ಪಟ್ಟಿ ಮತ್ತು ನಮ್ಮ ಪೆಟ್ಟಿಗೆಯಲ್ಲಿರುವ ಅಳಿಸಲು ಬಳಸುವ ರಬ್ಬರ್, ಡಬ್ಬಿಗೆ ಮುಚ್ಚಳವನ್ನು ಬಂಧಿಸುವ ಅಯಸ್ಕಾಂತ, ನಾವು ಧರಿಸುವ ಬಟ್ಟೆ, ಹಾಲು ಕುಡಿಯುವ ಲೋಟ ಮತ್ತಿತರ ಅನೇಕ ವಸ್ತುಗಳು. ಈ ಎಲ್ಲ ವಸ್ತುಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಅವು ವಿಭಿನ್ನ ವಸ್ತುಗಳಿಂದಾಗಿದೆಯೇ? ನಾವು ಈ ವಿಭಿನ್ನ ವಸ್ತುಗಳನ್ನು ಒಂದರಿಂದ ಮತ್ತೊಂದು ಹೇಗೆ ಪ್ರತ್ಯೇಕಿಸುತ್ತೇವೆ? ಅದನ್ನ ಅವರು ಹೇಳಿದ್ದಾರೆ. ಅದಾದ ಮೇಲೆ ಮುಂದೆ ಈ ಪುಸ್ತಕದಲ್ಲಿ ನಮ್ಮ ಅನ್ವೇಷಣಾ ಅಧ್ಯಯನ ಮುಂದುವರೆದಂತೆ ಭೂಮಿಯ ಕುರಿತಂತೆ ಬಹುತೇಕ ಅತ್ಯಂತ ಇರದ ಪ್ರಶ್ನೆಗಳ ಪಟ್ಟಿಯೇ ಸಿದ್ಧವಾದೀತು. ಆದರೆ ನಮ್ಮ ಪ್ರಶ್ನೆಗಳನ್ನು ಕೇವಲ ಭೂಮಿಗೆ ಮಾತ್ರ ಏಕೆ ಸೀಮಿತಗೊಳಿಸಬೇಕು? ಸೂರ್ಯ, ಚಂದ್ರ ಮತ್ತು ಆಗಸದಲ್ಲಿ ಹೊಳೆಯುವ ಮಿಲಿಯನ್ ಗಟ್ಟಲೆ ನಕ್ಷತ್ರಗಳಾಚೆಯ ವಸ್ತುಗಳು ಕುರಿತು ನಾವು ಪ್ರಶ್ನಿಸಬಹುದು. ಅದೇ ರೀತಿ ಇನ್ನೇನಿದೆ, ನಿಮ್ಮ ಅರಿವಿಗೆ ಬಾರದಿದ್ದರೂ ಸಹ ನೀವು ಈಗಾಗಲೇ ಹಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಂಡಿದ್ದೀರಿ. ಇದಕ್ಕಿಂತ ನಿಮ್ಮ ಲೇಖನಿ ಬರೆಯುವುದನ್ನು ನಿಲ್ಲಿಸಿದರೆ ನೀವೇನು ಮಾಡುವಿರಿ? ನನ್ನ ಲೇಖನಿ ಏಕೆ ಬರೆಯುವುದನ್ನು ನಿಲ್ಲಿಸಿತು ಎಂದು ನಿಮಗೆ ನೀವೇ ಪ್ರಶ್ನೆ ಕೇಳಿಕೊಳ್ಳುತ್ತೀರಿ. ಶಾಯಿ ಮುಗಿದಿರಬಹುದು ಎಂದು ನೀವು ಊಹಿಸುವಿರಿ. ಅದಾದ್ಮೇಲೆ ಇಲ್ಲೊಂದಿದೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಮ್ಮಷ್ಟಕ್ಕೆ ನಾವೇ ಕಂಡುಕೊಳ್ಳಲು ಹೇಗೆ ಪ್ರಯತ್ನಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಇನ್ನು ನಂತರ ನೀವು ಲೇಖನಿಯನ್ನು ತೆರೆದು ಶಾಯಿಯನ್ನು ರಿಫಿಲ್ ಅನ್ನು ಪರಿಶೀಲಿಸುವ ಮೂಲಕ ನಿಮ್ಮ ಊಹೆಯನ್ನು ಪರೀಕ್ಷಿಸುತ್ತಿದ್ದೀರಿ. ಅದಾದ್ಮೇಲೆ ಸರಿಯ ಊಹೆ ಅದು ಖಾಲಿಯಾಗಿದ್ದರೆ ನಿಮ್ಮ ಊಹೆ ಸರಿಯಾಗಿತ್ತು ಎನ್ನುವುದು ನಿಮಗೆ ತಿಳಿದು ಬರುತ್ತದೆ. ಒಂದು ವೇಳೆ ಶಾಯಿ ಖಾಲಿಯಾಗದಿದ್ದರೆ ನೀವು ಏನೆಂದು ಯೋಚಿಸುವಿರಿ? ಬಹುಶಃ ಶಾಯಿ ಒಣಗಿರಬಹುದೆಂದು ಮತ್ತೊಂದು ಊಹೆಯನ್ನು ಮಾಡುವಿರಿ. ಈ ಊಹೆಯು ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು ನೀವು ಇನ್ನೇನಾದರೂ ಮಾಡಲೆತ್ನಿಸುವಿರಿ. ಓಕೆ, ಇನ್ನು ನೋಡೋಣ. ವಿಜ್ಞಾನವು ನಿಖರವಾಗಿ ಹೀಗೆ ಕೆಲಸ ಮಾಡುತ್ತದೆ. ನೀವು ನಿಮ್ಮ ಪೆನ್ ಏಕೆ ಬರೆಯುವುದನ್ನು ನಿಲ್ಲಿಸಿತು ಎನ್ನುವುದನ್ನು ಕಂಡುಕೊಳ್ಳಲು ಪ್ರಯತ್ನಿಸಿದ ಮಾರ್ಗ ವೈಜ್ಞಾನಿಕ ವಿಧಾನಕ್ಕೆ ಒಂದು ಉದಾಹರಣೆಯಾಗಿದೆ. ಚಟುವಟಿಕೆ 1.1, ನಾವೀಗ ಆಲೋಚಿಸೋಣ ಮತ್ತು ಬರೆಯೋಣ ಅಂತ ಇದೆ. ಇಲ್ಲಿ ಎ ಇದೆ, ನಾನು ಇಲ್ಲಿ ಬರೆದಿದ್ದೇನೆ ಉತ್ತರಗಳನ್ನ. ಎ ಏನಿದೆ, ನೀವು ಪರಿಹರಿಸಲು ಪ್ರಯತ್ನಿಸಿದ ಇದೇ ರೀತಿಯ ಸಮಸ್ಯೆಯ ಬಗ್ಗೆ ಬರೆಯಿರಿ ಅಂತ ಇದೆ. ಎ ನಾವೇನ್ ಯಾವುದ್ರ ಬಗ್ಗೆ ಆಲೋಚನೆ, ಒಂದು ಉದಾಹರಣೆ ಕೊಡ್ತೀನಿ. ಸೈಕಲ್ ಚೈನ್ಗೆ ಆಯಿಲ್ ಹಾಕಿ ಸರಿ ಮಾಡಿದೆ, ಇದು ಉದಾಹರಣೆ ಆಯಿತು. ಬಿ ಏನ್ ಕೇಳ್ತಾ ಇದ್ದಾರೆ, ನೀವು ಯಾವ ಕ್ರಮಗಳನ್ನು ತೆಗೆದುಕೊಂಡಿರಿ ಅಂತ ಕೇಳ್ತಾ ಇದ್ದಾರೆ. ಇವಾಗ ಬಿ ನಾನು ಉತ್ತರ ಬರಿತಾ ಇದ್ದೀನಿ. ಇಲ್ಲಿ ಉತ್ತರ ಇಲ್ಲಿದೆ ನೋಡಿ.
ನನ್ನ ಸೈಕಲ್ ಚೈನ್ ಆಯಿಲ್ ಇಲ್ಲದ ಕಾರಣ ಅದು ಚಲಿಸುವಾಗ ಕರ್ಕಶ ಶಬ್ದ ಮಾಡುತ್ತಿತ್ತು. ಸೈಕಲ್ ಓಡಿಸಲು ಕಷ್ಟವಾಗುತ್ತಿತ್ತು ಮತ್ತು ಶಬ್ದ ಕೂಡ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಚೈನ್ಗೆ ಆಯಿಲ್ ಹಾಕಿದ ನಂತರ ಚೈನ್ ಸರಾಗವಾಗಿ ಕೆಲಸ ಮಾಡಲಾರಂಭಿಸಿತು ಹಾಗೂ ಶಬ್ದವು ನಿಂತು ಹೋಯಿತು. ಇದರಿಂದ ಸೈಕಲ್ ಮತ್ತೊಮ್ಮೆ ಸರಿಯಾಗಿ ಚಲಿಸಲು ಪ್ರಾರಂಭವಾಯಿತು. ತೀತಲ್ವಾ? ಸೊ ಇದು ಉದಾಹರಣೆ ಮತ್ತು ಅದರ ಉತ್ತರ. ಅದಾದ್ಮೇಲೆ ವಿಜ್ಞಾನವು ಕೇವಲ ಸತ್ಯಗಳು ಮತ್ತು ಅಂಕಿಅಂಶಗಳನ್ನು ಕಂಠಪಾಠ ಮಾಡುವುದು ಅಥವಾ ಪ್ರಯೋಗಗಳನ್ನು ಮಾಡುವುದಲ್ಲ. ಹಂತ ಹಂತವಾಗಿ ನಿರ್ದಿಷ್ಟ ಪ್ರಕ್ರಿಯೆಗಳನ್ನು ಅನುಸರಿಸುವ ಮೂಲಕ ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯಲು ವಿಜ್ಞಾನವು ನಮಗೆ ಸಹಾಯ ಮಾಡುತ್ತದೆ. ಹಾಗಾದರೆ ನಾವು ಯಾವ ಹಂತಗಳನ್ನು ಅನುಸರಿಸಬಹುದು? ಸೊ ಮುಂದೆ ನೋಡೋಣ. ಮತ್ತೆ ನೋಡಿ, 4 ಕೊಟ್ಟಿದ್ದಾರೆ. 1, 2, 3, 4, 5. ಮೊದಲಿಗೆ ನಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅಥವಾ ನಮಗೆ ಯಾವುದರ ಅರ್ಥವಾಗುವುದಿಲ್ಲವೋ ನಾವು ಅದನ್ನು ಗಮನಿಸೋಣ. ಇದು ನಮಗೆ ಅಚ್ಚರಿಯನ್ನುಂಟು ಮಾಡುತ್ತದೆ ಮತ್ತು ಬಹುಶಃ ನಾವು ಇದರ ಬಗ್ಗೆ ಪ್ರಶ್ನೆಯೊಂದನ್ನು ಯೋಚಿಸುತ್ತೇವೆ. ಅದಾದ ನಂತರ ನಾವು ಆ ಪ್ರಶ್ನೆಗೆ ಸಂಭವನೀಯ ಉತ್ತರವನ್ನು ಊಹಿಸುತ್ತೇವೆ. ಪ್ರಯೋಗಗಳು ಅಥವಾ ಹೆಚ್ಚಿನ ಅವಲೋಕನಗಳ ಮೂಲಕ ನಾವು ಆ ಊಹೆಯನ್ನು ಪರಿಶೀಲಿಸುತ್ತೇವೆ. ಆದ್ದರಿಂದ ನಿಜವಾಗಿಯೂ ನಮ್ಮ ಪ್ರಶ್ನೆಗೆ ಉತ್ತರ ಲಭಿಸಿದೆಯೇ ಇಲ್ಲವೇ ಎಂದು ತಿಳಿಯಲು ನಾವು ಫಲಿತಾಂಶಗಳನ್ನು ವಿಶ್ಲೇಷಿಸಲು ಪ್ರಯತ್ನಿಸುತ್ತೇವೆ. ಅದೇ ರೀತಿ ಇನ್ನು ಒಂದು ವೈಜ್ಞಾನಿಕ ವಿಧಾನ ಅನುಸರಿಸಿ ಸಮಸ್ಯೆಗಳನ್ನು ಪರಿಹರಿಸಲು ಅಥವಾ ಹೊಸತನ್ನು ಕಂಡುಹಿಡಿಯುವ ವ್ಯಕ್ತಿಗಳೇ ವಿಜ್ಞಾನಿಗಳು. ಅಂದರೆ ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವ ಯಾರೇ ಆಗಲಿ ವಿಜ್ಞಾನಿಯಂತೆ ಕೆಲಸ ಮಾಡುತ್ತಾರೆ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಕುಕ್ಕರ್ ಬಳಸಿ ಅಡಿಗೆ ಮಾಡುತ್ತಿರುವ ಯಾರಿಗಾದರೂ ಕುಕ್ಕರ್ನಿಂದ ಬೇಳೆ ಏಕೆ ಹೊರಚೆಲ್ಲುತ್ತಿಲ್ಲ ಎಂದು ಅಚ್ಚರಿ ಆಗಿರಬಹುದು. ಕುಕ್ಕರಿನಲ್ಲಿ ನೀರು ಜಾಸ್ತಿ ಇತ್ತೆ, ಟೈರ್ ಏಕೆ ಚಪ್ಪಟೆಯಾಗಿದೆ, ಎಲ್ಲಿಂದ ಗಾಳಿ ಸೋರಿಕೆಯಾಗುತ್ತಿದೆ ಎಂದು ಕಂಡುಹಿಡಿಯಲು ಪ್ರಯತ್ನಿಸುವ ಬೈಸಿಕಲ್ ರಿಪೇರಿಯವನ ಬಗ್ಗೆ ಆಲೋಚಿಸಿ. ಅಥವಾ ವಿದ್ಯುತ್ ಬಲ್ಬ್ ಏಕೆ ಉರಿಯುತ್ತಿಲ್ಲ, ಸಮಸ್ಯೆ ಬಲ್ಬ್ನಲ್ಲಿದೆಯೋ ಅಥವಾ ಒತ್ತುಗುಂಡಿಯಲ್ಲೋ ಅಂದರೆ ಸ್ವಿಚ್ನಲ್ಲಿದೆಯೋ ಎಂದು ಕಂಡುಹಿಡಿಯಲು ಪ್ರಯತ್ನಿಸುವ ಎಲೆಕ್ಟ್ರಿಷಿಯನ್ ಬಗ್ಗೆ ಆಲೋಚಿಸಿ. ಇದೇ ರೀತಿ ನಾವು ಪ್ರಶ್ನೆಗಳನ್ನು ಕೇಳುವಾಗ ಮತ್ತು ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವಾಗ ಪ್ರಯತ್ನಿಸುವಾಗ ನಾವು ಒಂದು ರೀತಿಯಲ್ಲಿ ವಿಜ್ಞಾನಿಗಳೇ. ಅದೇ ರೀತಿ ಚಟುವಟಿಕೆ 1.2 ಕೊಟ್ಟಿದ್ದಾರೆ. ನಾವೀಗ ಆಲೋಚಿಸೋಣ ಮತ್ತು ಬರೆಯೋಣ. ದೈನಂದಿನ ಬದುಕಿನಲ್ಲಿ ವ್ಯಕ್ತಿಯೊಬ್ಬರು ವೈಜ್ಞಾನಿಕ ವಿಧಾನವನ್ನು ಅನುಸರಿಸುತ್ತಿದ್ದಾರೆ ಎಂದು ಕೊಳ್ಳುವ ಸನ್ನಿವೇಶವನ್ನು ವಿವರಿಸಿ. ಇಲ್ಲಿದೆ ಅದು. ನಮ್ಮ ದೈನಂದಿನ ಜೀವನದ ಅನೇಕ ಸನ್ನಿವೇಶಗಳು ನಮಗೆ ತಿಳಿದ ತಿಳಿಯದೋ ವೈಜ್ಞಾನಿಕ ವಿಧಾನವನ್ನು ಅನ್ವಯಿಸುತ್ತೇವೆ.
ಅನ್ವಯಿಸುತ್ತದೆ ಎನ್ನುವುದು ಈಗ ನಿಮ್ಮ ಅರಿವಿಗೆ ಬಂತೆ. ನಾವೆಲ್ಲರೂ ವೈಜ್ಞಾನಿಕ ವಿಧಾನವನ್ನು ಅನ್ವಯಿಸುತ್ತಿದ್ದರು. ವಿಜ್ಞಾನವನ್ನು ಕಲಿಯುವುದರಿಂದ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವ ಮತ್ತು ಬ್ರಹ್ಮಾಂಡ ನಿಗೂಢತೆಯನ್ನು ಭೇದಿಸುವ ನಮ್ಮ ಸಾಮರ್ಥ್ಯಗಳು ವೃದ್ಧಿಯಾಗುತ್ತವೆ. ಅದೇ ರೀತಿ ಇದನ್ನು ಪ್ಯಾರಾಗ್ರಾಫ್ನ ಓದಿಕೊಳ್ಳಿ. ಸೊ ಇನ್ನು ಚಟುವಟಿಕೆ 1.3 ಇದೆ. ನಾವೀಗ ಆಲೋಚಿಸೋಣ ಮತ್ತು ಬರೆಯೋಣ. ನೋಡಿ, ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಯಾವುದಾದರ ಕುರಿತು ಆಗಲಿ ಏಕೆ ಎಂಬ ಪ್ರಶ್ನೆ ಕೇಳಬಯಸಿದರೆ ನೀವು ಏನೆಂದು ಕೇಳುವಿರಿ? ನಾನು ಉದಾಹರಣೆ ಬರ್ತಾ ಇದ್ದೇನೆ. ಮಳೆ ಏಕೆ ಬೀಳುತ್ತದೆ, ಅದಾದ್ಮೇಲೆ ಬಿಸಿಲು ಏಕೆ ಬೀಳುತ್ತದೆ. ಸೊ ಇವು ಏಕೆ ಎಂಬ ಪ್ರಶ್ನೆಗಳನ್ನ ನೀವು ಬರಿಬಹುದು, ಉದಾಹರಣೆಗಳನ್ನ. ನಿಮ್ಮ ಪ್ರಶ್ನೆಗೆ ನೀವು ಉತ್ತರವನ್ನು ಹೇಗೆ ಕಂಡುಕೊಳ್ಳುತ್ತೀರಿ ಎಂದು ಬರೆಯಲು ಪ್ರಯತ್ನಿಸಿ. ಮಳೆ ಏಕೆ ಬೀಳುತ್ತಂದ್ರೆ ಎಲ್ಲ ಪ್ರಾಣಿ ಅಂದ್ರೆ ಎಲ್ಲ ಕಡೆ ಎಲ್ಲ ಭೂಮಿಗೆ ನೀರು ಬೇಕಾಗುತ್ತೆ, ಅಂತರ್ಜಲ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಸಿಲಲ್ಲಿ ಏನಾಗುತ್ತೆ, ನೀರು ಆವಿಯಾಗಿ ಮೇಲ್ಗಡೆ ಹೋಗುತ್ತೆ. ಅದಾದ್ಮೇಲೆ ಅದಕ್ಕೆ ತಂಪು ತಗುಲಿದಾಗ ಅದು ಮತ್ತೆ ನೀರಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಸೊ ಇದರಿಂದಾಗಿ ಭೂಮಿಯ ಅಂತರ್ಜಲ ಕೂಡ ಜಾಸ್ತಿ ಆಗುತ್ತದೆ. ಸೊ ಅದರ ಉತ್ತರ. ಅದಾದ್ಮೇಲೆ ಅಪರೂಪಕ್ಕೊಮ್ಮೆ ಏಕಾಂಗಿಯಾಗಿ ವೈಜ್ಞಾನಿಕ ಆವಿಷ್ಕಾರಗಳು ಸಂಭವಿಸುತ್ತವೆ. ಪ್ರಪಂಚದಾದ್ಯಂತ ವಿಜ್ಞಾನಿಗಳು ಜೊತೆ ಜೊತೆಯಾಗಿ ದೊಡ್ಡ ತಂಡಗಳಲ್ಲಿ ಕೆಲಸ ಮಾಡುತ್ತಾರೆ. ಆದ್ದರಿಂದ ನಿಮಗೆ ಉತ್ತರವನ್ನು ಕಂಡುಹಿಡಿಯಲು ಸಾಧ್ಯವಾಗದಿದ್ದರೆ ನಿಮಗೆ ಸಹಾಯ ಮಾಡುವಂತೆ ನಿಮ್ಮ ಸ್ನೇಹಿತರನ್ನು ಕೇಳಿಕೊಳ್ಳಿ. ಸಹಭಾಗಿತ್ವದ ಅನ್ವೇಷಣೆ ಯಾವಾಗಲೂ ಹೆಚ್ಚು ಮುದ ನೀಡುತ್ತದೆ. ಅದಾದ್ಮೇಲೆ ಇನ್ನು ನೆನಪಿಡಿ ಮಕ್ಕಳೇ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ 6ನೇ ತರಗತಿಯಲ್ಲೇ ಉತ್ತರಗಳನ್ನು ಕಂಡುಕೊಳ್ಳಲಾರಿರಿ. ಚಿಂತಿಸಬೇಡಿ, ನೀವು ಮುಂದಿನ 5 ವರ್ಷ ಅಥವಾ ಅದರಾಚೆಗೂ ನಿಮ್ಮ ಈ ವಿಜ್ಞಾನ ಯಾನವನ್ನು ಮುಂದುವರಿಸುವಿರಿ. ತಿಳಿತಲ್ವಾ? ಸೊ ಇಲ್ಲಿಗೆ ಅದಾದ್ಮೇಲೆ ಕೊನೆಗೆ ಇಷ್ಟಿದೆ, ಅದನ್ನು ಕೂಡ ಹೇಳ್ತೇನೆ. ಮಕ್ಕಳು ಮಳೆಯನ್ನು ಆನಂದಿಸುವಂತೆಯೇ ವಿಜ್ಞಾನವು ಕೂಡ ಇದೇ ರೀತಿ ಆಹ್ಲಾದಕರವಾದ ಅನ್ವೇಷಣೆಯಂತೆ ನಿಮ್ಮ ಈ ವೈಜ್ಞಾನಿಕ ಯಾನವನ್ನು ಆನಂದಿಸಿ, ಅನ್ವೇಷಿಸುತ್ತಲೇ ಇರಿ ಮತ್ತು ಬ್ರಹ್ಮಾಂಡದ ಅದ್ಭುತ ಕೌತುಕಗಳ ಬಗ್ಗೆ ಆಲೋಚಿಸುವ ಮತ್ತು ಪ್ರಶ್ನೆಗಳನ್ನು ಕೇಳುವುದನ್ನು ಎಂದಿಗೂ ನಿಲ್ಲಿಸದಿರಿ. ವಿಜ್ಞಾನದ ಈ ರೋಮಾಂಚಕ ಯಾನವನ್ನು ಪ್ರಾರಂಭಿಸಲು ನೀವು ಸಿದ್ಧರಾಗಿರಿ. ನಾವೀಗ ಪಯಣವನ್ನು ಆರಂಭಿಸೋಣ. ಸೊ ಇಲ್ಲಿಗೆ ಈ ಮೊದಲನೇ ಪಾಠ ಮುಗೀತು. ಅದಾದ್ಮೇಲೆ ಬುದ್ಧಿವಂತರಾಗಬೇಕಾದರೆ ನೀವು ಏಕೆ ಎಂದು ಪ್ರಶ್ನಿಸುವ ಗುಣವನ್ನು ಮೈಗೂಡಿಸಿಕೊಳ್ಳಬೇಕು. ತಿಳಿತಲ್ವಾ? ಸೊ ಇದು ಮೊದಲನೇ ಪಾಠದ ಸಾರಾಂಶ ಇಲ್ಲಿಗೆ ಮುಗಿದಿರುತ್ತದೆ. Thank you for watching. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮತ್ತೆ ಮುಂದಿನ ಒಂದು ಪ್ರಶ್ನೋತ್ತರಗಳ ವಿಡಿಯೋದಲ್ಲಿ ಭೇಟಿಯಾಗೋಣ.